ಆತ್ಮೀಯ ಸ್ಪರ್ಧಾರ್ಥಿಗಳೇ, ನಾನು ನಿಮ್ಮ ನೆಚ್ಚಿನ ಡಾಕ್ಟರ್ ವೆಂಕಟರಮಣ ಸ್ವಾಮಿ. ಇವತ್ತಿನ ಒಂದು ವಿಡಿಯೋನಲ್ಲಿ P S I police sub inspector ಎರಡ್ ಸಾವಿರದ ಪೇಪರ್ನ ಸೈನ್ಸ್ ಇಂದ ಬಂದಿರುವಂತ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಏನೇನ್ ಕ್ವಶನ್ಸ್ ಬಂದಿತ್ತು, ಯಾವ ರೀತಿ ಆನ್ಸರ್ ಮಾಡ್ಬೋದು, ಹಿಂದಿನ ಪೇಪರ್ಗಳು ಮುಂದೆ ಬರೆಯುವಂತ ಎಕ್ಸಾಮ್ಗೆ ಮಾರ್ಗದರ್ಶನವನ್ನ ನೀಡುವಂತವು, ಅದರಿಂದ ಅದ್ರ ಹಿನ್ನೆಲೆಯಲ್ಲಿ ನೋಡೋಣ. ಓಕೆ, ಮೊದಲನೇ ಪ್ರಶ್ನೆ ಕೇಳಿದಾನೆ, ಸಾಪೇಕ್ಷ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು ಯಾರು? ಥಿಯರಿ ಆಫ್ ರಿಲೇಟಿವಿಟಿಯನ್ನೇ ಹೇಳಿದವರು ಯಾರು ಅಂತ. ಏನ್ ನಾಲ್ಕು ಜನ ಸೈಂಟಿಸ್ಟ್ ಕೊಟ್ಟಿದ್ದಾರೆ, ನಾಲ್ಕು ಜನ ನೋಡೋಣ. ಮ್ಯಾಕ್ಸ್ವೆಲ್ ಅಂತ ಇದು. ಮ್ಯಾಕ್ಸ್ವೆಲ್ ಏನ್ ಮಾಡಿದ್ರು ಅಂತಂದ್ರೆ ವೇವ್ ಥಿಯರಿಯನ್ನ ಹೇಳಿದ್ರು, ಬೆಳಕು ಅಲೆಗಳ ರೂಪದಲ್ಲಿ ಬರ್ತದೆ ಅಂತ ಹೇಳಿದ್ರು. ಅಂದ್ರೆ ಸಾಪೇಕ್ಷ ಸಿದ್ಧಾಂತ ಅಲ್ಲ, ಅದರಿಂದ ಇವರಲ್ಲ ಆನ್ಸರ್. ಓಕೆ, ನ್ಯೂಟನ್ ನ್ಯೂಟನ್ ಅನ್ನ ತೆಗೆದುಕೊಂಡ್ರೆ ಗುರುತ್ವಾಕರ್ಷಣ ಪ್ರಬಲವನ್ನ ಹೇಳಿದವರು ಇವರು, ಬಲಗಳ ನಿಯಮವನ್ನ ಹೇಳಿದಂತವ್ರು ಇವರು. ಇವರು ಲಾ ಆಫ್ ರಿಲೇಟಿವಿಟಿಯನ್ನೇ ಹೇಳಲಿಲ್ಲ, ಅಂದ್ರೆ ಸಾಪೇಕ್ಷ ಸಿದ್ಧಾಂತವನ್ನ ಹೇಳಲಿಲ್ಲ. ಸಾಪೇಕ್ಷ ಸಿದ್ಧಾಂತವನ್ನ ಹೇಳಿದವರು ಆಲ್ಬರ್ಟ್ ಐನ್ಸ್ಟೀನ್. ಇದು ಕರೆಕ್ಟ್ ಆನ್ಸರ್. ಸಾವಿರದ ಒಂಬೈನೂರ ಹದಿನೈದರಲ್ಲಿ ಥಿಯರಿ ಆಫ್ ರಿಲೇಟಿವಿಟಿಯನ್ನ ಕಂಡುಹಿಡಿದ್ರು. ಇದರಿಂದ ನಮ್ಗೆ ಖಗೋಳಶಾಸ್ತ್ರದಲ್ಲಿ ಒಂದು ಅಧ್ಯಯನವನ್ನ ಮಾಡೋದಕ್ಕೆ ಸಾಧ್ಯತೆ ಆಯ್ತು. ಹೇಳಿದಿಷ್ಟೇ ಇವರು, ಬೆಳಕು ಕಾಲದೊಂದಿಗೆ ಚಲನೆಯಲ್ಲಿ ಭಿನ್ನವಾಗಿರುತ್ತೆ, ಅಂದ್ರೆ ಚಲಿಸುವಂತ ವಸ್ತು ಕಾಲದೊಂದಿಗೆ ಭಿನ್ನವಾಗಿರುತ್ತೆ ಅನ್ನೋದನ್ನ ಸಾಬೀತುಪಡಿಸಿದ್ರು. ಅದನ್ನ ಖಗೋಳಶಾಸ್ತ್ರದಲ್ಲಿ ಒಂದು ದೊಡ್ಡ ಮೈಲಿಗಲ್ಲನ್ನ ಮಾಡೋದಕ್ಕೆ ಸಾಧ್ಯತೆ ಆಯ್ತು. ಇದು ಕರೆಕ್ಟ್ ಆನ್ಸರ್ ಇಂದ ಇದು ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಅದರಿಂದ ಈ ನಾಲ್ಕು ಆಪ್ಷನ್ಸ್ ಅಲ್ಲಿ ಸಾಪೇಕ್ಷ ಸಿದ್ಧಾಂತವನ್ನು ಪ್ರತಿಪಾದಿಸಿದ ವಿಜ್ಞಾನಿ ಯಾರು ಅಂತ ಕೇಳಿದ್ರೆ ಆಲ್ಬರ್ಟ್ ಐನ್ಸ್ಟೀನ್. ಈ ತರ ಸಿದ್ಧಾಂತಗಳ ಬಗ್ಗೆ ಕೇಳೋದಾದ್ರೆ ಇನ್ನೇನೇನ್ ಕೇಳ್ಬೋದು? ಕಣ ಸಿದ್ಧಾಂತವನ್ನ ಹೇಳಿದವರು ಯಾರು ಅಂತ ಕೇಳ್ತಾರೆ. ಓಕೆ, ಕಾರ್ಪುಸಲ್ಸ್ ಥಿಯರಿ ಅಂತ ಕರೀತಾರೆ ಇಂಗ್ಲಿಷ್ ಅಲ್ಲಿ. ಇದನ್ನ ಐಸಕ್ ನ್ಯೂಟನ್ ಹೇಳಿದ್ರು. ಅಂದ್ರೆ ಕಣಗಳ ರೂಪದಲ್ಲಿ ಬೆಳಕು ಬರುತ್ತೆ ಅಂತ ಹೇಳಿದ್ರು. ನಮ್ಗೆ ಗೊತ್ತಿರಲಿಲ್ಲ ಬೆಳಕು ಯಾವ ರೂಪದಲ್ಲಿ ಇದೆ, ಅದಕ್ಕೊಂದು ಎನರ್ಜಿ ಇದೆ, ಇದೆಲ್ಲ ಗೊತ್ತಿರಲಿಲ್ಲ, ಅವ್ರು ಹೇಳಿದ್ರು. ನೆಕ್ಸ್ಟ್ ವೇವ್ ಥಿಯರಿ ಅಂತ ಬರುತ್ತೆ. ಅಂದ್ರೆ ಅಲೆ ಸಿದ್ಧಾಂತವನ್ನ ಹೇಳಿದವರು ಯಾರು ಅಂತಂದ್ರೆ ಆ ಮ್ಯಾಕ್ಸ್ವೆಲ್ ಅನ್ನುವಂಥವ್ರು ಅಲೆ ಸಿದ್ಧಾಂತವನ್ನ ಹೇಳಿದ್ರು. ಕ್ರಿಶ್ ಕ್ರಿಶ್ಚಿಯನ್ ಐಗನ್ ಅನ್ನುವರು ಅಲೆ ಸಿದ್ಧಾಂತವನ್ನ ಹೇಳಿದ್ರು. ನೆಕ್ಸ್ಟ್ ಮೂರನೇದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ಸ್ ಅಂತ, ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ ಅಂತ ಹೇಳ್ತೀವಿ. ವಿದ್ಯುತ್ ಕಾಂತೀಯ ಅಲೆಗಳು ರೂಪದಲ್ಲಿ ಬೆಳಕು ಬರುತ್ತೆ ಅಂತ ಹೇಳಿದ್ರು. ಅದನ್ನ ಮ್ಯಾಕ್ಸ್ವೆಲ್ ಅವರು ಹೇಳಿದ್ರು, ವಿದ್ಯುತ್ ಕಾಂತೀಯ ಅಲೆಗಳ ರೂಪದಲ್ಲಿ ಬರುತ್ತೆ ಅನ್ನೋದನ್ನ. ನೆಕ್ಸ್ಟ್ ಕ್ವಾಂಟಮ್ ಥಿಯರಿಯನ್ನ ಹೇಳಿದ್ರು. ಮ್ಯಾಕ್ಸ್ ಪ್ಲಾಂಕ್ ಅನ್ನೋರು ಕ್ವಾಂಟಮ್ ಒಂದು ಪ್ಯಾಕೆಟ್ ರೀತಿಯಲ್ಲಿ ಶಕ್ತಿ ಒಂದ್ ಕಡೆಯಿಂದ ಮತ್ತು ಬರುತ್ತೆ, ನಮ್ಗೆ ಬೆಳಕು ಶಕ್ತಿ ರೂಪದಲ್ಲಿ ಬರುತ್ತೆ ಅನ್ನೋದನ್ನ ಹೇಳಿದ್ರು. ಈಗ ಕಾರ್ಪಸಲ್ಸ್ ಥಿಯರಿಯನ್ನ ಹೇಳಿದವರು ನ್ಯೂಟನ್. ಓಕೆ, ಅಲೆ ಸಿದ್ಧಾಂತವನ್ನ ಹೇಳಿದವರು ಕ್ರಿಶ್ಚಿಯನ್ ಐಗನ್. ಅದೇ ಕನ್ನಡದಲ್ಲಿ ಹೇಳೋದಾದ್ರೆ ನಿಮ್ಗೆ ವಿದ್ಯುತ್ ಕಾಂತೀಯ ಅಲೆಗಳ ಸಿದ್ಧಾಂತವನ್ನ ಹೇಳಿದಂತವ್ರು ಮ್ಯಾಕ್ಸ್ವೆಲ್. ಕ್ವಾಂಟಮ್ ಥಿಯರಿಯನ್ನ ಹೇಳಿದವರು ಕ್ವಾ ಮ್ಯಾಕ್ಸ್ ಪ್ಲಾಂಕ್ ಅನ್ನುವಂಥವ್ರು ಕ್ವಾಂಟಮ್ ಥಿಯರಿಯನ್ನ ಹೇಳಿದ್ರು. ಸಾಪೇಕ್ಷ ಸಿದ್ಧಾಂತವನ್ನು ಹೇಳಿದವರು ಯಾರು ಅಂತಂದ್ರೆ ಆಲ್ಬರ್ಟ್ ಐನ್ಸ್ಟೀನ್. ಹಾಗೆ ಇವ್ರ ಮೇಲೆ ಇನ್ನೊಂದು ಕ್ವಶನ್ಸ್ ಕೇಳ್ತಾರೆ. E equal to M C square ಫಾರ್ಮುಲಾವನ್ನ ಕಂಡುಹಿಡಿದಂತವ್ರು Albert Einstein. E equal to M C square ಅಂತಂದ್ರೆ ರಾಶಿ ಇದ್ರ ಬಗ್ಗೆ ಅವ್ರು ಹೇಳಿದ್ರು. ಎನರ್ಜಿ ಇ ಅಂತ ಅಂದ್ರೆ ಎನರ್ಜಿ, ಮಾಸ್ ಮತ್ತು ಬೆಳಕಿನ ವೇಗ, ಇದನ್ನ ಸಾಬೀತುಪಡಿಸ್ತವ್ರಂತವ್ರು ಇವರು. E equal to M C square ಈ ಫಾರ್ಮುಲಾ ಒಂದನ್ನ ಕೇಳ್ತಾರೆ. ಓಕೆ, ಸಾಪೇಕ್ಷ ಸಿದ್ಧಾಂತವನ್ನ ಹೇಳಿದವರು ಆಲ್ಬರ್ಟ್ ಐನ್ಸ್ಟೀನ್. ಎರಡನೇ ಪ್ರಶ್ನೆಗೆ ಹೋಗೋಣ. ಸಸ್ಯಗಳಿಗೂ ಜೀವವಿದೆ ಎಂದು ಗುರುತಿಸಿದ ಭಾರತೀಯ ವಿಜ್ಞಾನಿಯ ಹೆಸರೇನು ಅಂತ ಕೇಳಿದ್ದಾರೆ. ಓಕೆ, ಒಂದೊಂದಾಗಿ ನೋಡ್ಕೊ ಬರೋಣ ಯಾರ್ಯಾರು ಕೊಟ್ಟಿದ್ದಾರೆ. ಅಬ್ದುಲ್ ಕಲಾಂ, ಇವನ್ನ ಕ್ಷಿಪಣಿ ಮಾಂತ್ರಿಕ ಅಂತ ಹೇಳ್ತಾರೆ. ಕ್ಷಿಪಣಿಗಳ ಬಗ್ಗೆ ಇವರು ಅಧ್ಯಯನ ಮಾಡಿದ್ದು, ಅಂದ್ರೆ ಸಸ್ಯಗಳ ಬಗ್ಗೆ ಅಧ್ಯಯನ ಮಾಡಿಲ್ಲ ಇವರು. ಸ್ಯಾಟಲೈಟ್ಸ್ಗಳು, ಸ್ಪೇಸ್ ಇದಕ್ಕೆ ಸಂಬಂಧಪಟ್ಟಿದ್ದು, ಅದರಿಂದ ಇವರಂತೂ ಅಲ್ಲ. ಸಿ ವಿ ರಾಮನ್ ಬೆಳಕಿನ ಆ ರಾಮನ್ ಎಫೆಕ್ಟ್ ಅಂತ ಹೇಳ್ತೀವಿ, ಆ ರಾಮನ್ ಪರಿಣಾಮ ಅಂತ ಹೇಳ್ತೀವಿ, ಇದನ್ನ ಕಂಡಿಡಿದ್ರು. ನೀವು ಕೆಲವ್ರು ಅನ್ಕೊಂಡಿರ್ತೀರಾ, ಆ ಕೆಲವು ಇದನ್ನ ಮಾಡ್ಬೇಕು ಅಂತಂದ್ರೆ, ಎಕ್ಸ್ಪೆರಿಮೆಂಟ್ ಮಾಡ್ಬೇಕು ಅಂದ್ರೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಬೇಕು ಅಂತ. ಇವರು ರಾಮನ್ ಸಿದ್ಧಾಂತವನ್ನ ಹೇಳೋದಿಕ್ಕೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಇವ್ರಿಗೆ ನೊಬೆಲ್ ಪ್ರೈಸ್ ಅನ್ನ ಕೊಟ್ರು. ಖರ್ಚು ಮಾಡಿರೋದು ಇನ್ನೂರ ಐವತ್ತು ರೂಪಾಯಿ, ಒಂದ್ ಬಕೆಟು ನೀರು, ಒಂದ್ ಟಾರ್ಚ್, ಇಷ್ಟರೊಳಗೆ ಇನ್ನೂರ ಐವತ್ತು ರೂಪಾಯಿನಲ್ಲಿ ನೊಬೆಲ್ ಪ್ರೈಸ್ ಅನ್ನ ಪಡೆದುಕೊಂಡಂತ ವ್ಯಕ್ತಿ ಇವರು. ಬೆಳಕಿನ ಪರಿಣಾಮದ ಬಗ್ಗೆ ಹೇಳಿದಂತವ್ರು ಇವರು. Next sir Jagadish Chandra Bose correct answer. ಸಸ್ಯಗಳಿಗೂ ಜೀವ ಇದೆ ಅಂತ ಹೇಳಿದಂತವ್ರು ಇವರು. ಇದೇ ಕ್ವಶನ್ಸ್ ಪಿ ಸಿಗೂ ಕೂಡ ಬಂದಿತ್ತು. ಸಸ್ಯಗಳು ಸಸ್ಯಗಳು ಉಸಿರಾಟವನ್ನು ನಡೆಸ್ತವೆ, ಜೀವ ಇದೆ ಅಂತ ಸಾಬೀತುಪಡಿಸಿದ ಭಾರತೀಯ ವಿಜ್ಞಾನಿ ಯಾರು ಅಂತ. ಅಲ್ಲಿ ಏನ್ ಮಾಡಿರ್ತಾರೆ ಅಂತ ಅಂದ್ರೆ ಜಗದೀಶ್ ಸುಭಾಷ್ ಚಂದ್ರ ಬೋಸು, ಜಗದೀಶ್ ಚಂದ್ರ ಬೋಸು ಈ ತರ ಕೊಟ್ಬಿಡ್ತಾರೆ. ಸುಭಾಷ್ ಚಂದ್ರ ಬೋಸು ಇಷ್ಟೇ ವೇಟೇಜ್ ಇರೋದ್ರಿಂದ ಟಿಕ್ ಮಾಡ್ಬಿಡ್ತೀರಾ, ಹೋಗ್ಬಿಡುತ್ತೆ ಸರ್ ಜಗದೀಶ್ ಚಂದ್ರ ಬೋಸ್. ಅದರಲ್ಲೂ B S Bose, J J C Bose ಈ ತರ ಕೊಟ್ಟಿದ್ದ, ಜೆ ಸಿ ಬೋಸ್ ಅನ್ನೋದು ಕರೆಕ್ಟ್ ಆನ್ಸರ್. ಓಕೆ, ಇದೇ ಕರೆಕ್ಟ್ ಆದ್ಮೇಲೆ ಇದಾಗ್ಲಿಕ್ಕೆ ಸಾಧ್ಯತೆ ಇಲ್ಲ. ರಾಮಾಂಜನಂ ಅನ್ನೋರಂತವ್ರೊಬ್ರು ಗಣಿತಶಾಸ್ತ್ರಜ್ಞರು, ಭಾರತೀಯ ಗಣಿತಶಾಸ್ತ್ರಜ್ಞರು ಇವರು. ಆ ಶ್ರೀನಿವಾಸ ರಾಮಾಂಜನಂ ಅಂತ ಇವರ ಹೆಸರು, ಪೂರ್ತಿ ಹೆಸರು. ಇವರು ಜನ್ಮಿದ ಜನ್ಮ ತಾಳ್ದಂತ ದಿನ ಅಂದ್ರೆ ಜನಿಸಿದ ಬರ್ಡೇ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕು. ಈ ಡಿಸೆಂಬರ್ ಇಪ್ಪತ್ತೆರಡನೇ ತಾರೀಕನ್ನ ರಾಷ್ಟ್ರೀಯ ಗಣಿತ ದಿನ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಇದನ್ನು ಕೂಡ ಕ್ವಶನ್ಸ್ ಆಗುತ್ತೆ, ಬಟ್ ಮಾಹಿತಿ ಇರ್ಲಿ, ಅವರ ಹೆಸರು ಇರೋದ್ರಿಂದ ಮಾಹಿತಿ ಇರ್ಲಿ. ಸಸ್ಯಗಳಿಗೆ ಜೀವ ಇದೆ ಎಂದು ಗುರುತಿಸಿದಂತ ಭಾರತೀಯ ವಿಜ್ಞಾನಿ ಯಾರು ಅಂತಂದ್ರೆ ಜಗದೀಶ್ ಚಂದ್ರ ಬೋಸ್. ಶಾರ್ಟ್ ಫಾರ್ಮ್ ನಲ್ಲಿ ಕೊಟ್ರೆ ಜೆ ಸಿ ಬೋಸ್ ಅಂತ ಕರೀತಾರೆ. ಓಕೆ, ನೆಕ್ಸ್ಟ್ ಮೂರನೇ ಕ್ವಶನ್ಸ್ ಹೋಗೋಣ. ಹಿಮೋಗ್ಲೋಬಿನ್ ನಲ್ಲಿರುವ ಲೋಹದ ಅಂಶ ಯಾವುದು? ನಾಲ್ಕು ಆಪ್ಷನ್ಸ್ ಅನ್ನ ಕೊಟ್ಟಿದ್ದಾರೆ. ಸತು ಅಂದ್ರೆ ಜಿಂಕ್ ಅಂತ ಹೇಳ್ತೀನಿ ಇಂಗ್ಲಿಷ್ ಅಲ್ಲಿ, ಜೆಡ್ ಎನ್ ಅಂತ ಸಿಂಬಲ್ ಅಲ್ಲಿ ಇಂಡಿಕೇಟ್ ಮಾಡ್ತೀವಿ. ಸತು ಇಲ್ಲಿರಲ್ಲ, ನಮ್ಗೆ ಲಿವರ್ಗೆ ಬೇಕಾಗಿರುವಂತ ಒಂದು ಇದು. ಕಬ್ಬಿಣ ಅಂದ್ರೆ ಐರನ್ ಅಂತ ಹೇಳ್ತೀವಿ, ಇದು ಕರೆಕ್ಟ್ ಆನ್ಸರ್. ಹಿಮೋಗ್ಲೋಬಿನ್ ನಲ್ಲಿ ಹಿಮೋಗ್ಲೋಬಿನ್ ಅನ್ನೋದು ಒಂದು ಪ್ರೋಟೀನ್, ಎಚ್ ಬಿ ಅಂತ ಶಾರ್ಟ್ ಫಾರ್ಮ್ ನಲ್ಲಿ ಹೇಳ್ತೀವಿ. ಇದರಲ್ಲಿ ಇರುವಂತ ಲೋಹ ಅಂತಂದ್ರೆ ಐರನ್, ಕಬ್ಬಿಣ. ಕಬ್ಬಿಣ ಏನ್ ಕೆಲಸ ಮಾಡುತ್ತೆ ಅಂದ್ರೆ ಎಕ್ಸ್ಚೇಂಜ್ ಆಫ್ ಆಕ್ಸಿಜನ್ ಅಂತ ಕರಿತೀವಿ. ಆಮ್ಲಜನಕವನ್ನ ಹೀರ್ಕೊಂಡು ನಮ್ಮ ದೇಹದ ಎಲ್ಲಾ ಭಾಗಗಳಿಗೂ ರವಾನಿಸುವಂತ ಕೆಲಸವನ್ನ ಮಾಡುತ್ತೆ.
ಆಮ್ಲಜನಕವನ್ನ ರವಾನಿಸುವ ಲೋಹ ಯಾವುದು ಅಂತಾನೆ ಪಿ ಸಿಗೆ ಒಂದು ಕ್ವಶನ್ಸ್ ಕೇಳಿದ್ದ, ಐರನ್, ಕಬ್ಬಿಣ. ನಿಮ್ಗೆ ಒಂದು ಯು ಪಿ ಎಸ್ ಸಿ ನಲ್ಲಿ ಒಂದು ಕ್ವಶನ್ಸ್ ಇದೆ, ಹಾಪಲನ್ನ ಕಟ್ ಮಾಡಿ ಓಪನ್ ಮಾಡಿಟ್ರೆ ಸ್ವಲ್ಪ ಹೊತ್ತಿನಲ್ಲಿ ರಸ್ಟ್ ಫಾರ್ಮೇಶನ್ ಆಗಿರುತ್ತೆ. ಯಾಕೆಂದ್ರೆ ಅದ್ರಲ್ಲಿ ಕಬ್ಬಿಣ ಇರುತ್ತೆ. Iron is always affinity towards oxygen. ಆಮ್ಲಜನಕವನ್ನ ಕಂಡ್ರೆ ತುಂಬಾ ಇಷ್ಟ. ಅವೆರಡು ಸೇರ್ಕೊಂಡು ಆಕ್ಸೈಡ್ ಫಾರ್ಮೇಶನ್ ಆಗ್ಬಿಟ್ಟಿರುತ್ತೆ. ಅದರಿಂದ ತುಕ್ಕಿಡ್ದಂಗ ಆಗಿರುತ್ತೆ, ಯಾರೋ ತಿಂದ ತಿಂದ್ ಬಿಟ್ಬಿಟ್ಟಿರಂಗ ಆಗುತ್ತೆ, ಅದು ತಿನ್ನೋದಕ್ಕೆ ಮನ್ಸೇ ಆಗಲ್ಲ, ಆ ರೀತಿನಲ್ಲಿ ಆಗ್ಬಿಟ್ಟಿರುತ್ತೆ. ಅದೇ ರೀತಿನಲ್ಲಿ ಇಲ್ಲೂ ಅಷ್ಟೇ, ಹಿಮೋಗ್ಲೋಬಿನ್ ಇರುವಂತ ಲೋಹ ಯಾವುದು ಅಂದ್ರೆ ಕಬ್ಬಿಣ. ಇದ್ರ ಮೇಲೆ ಇನ್ನೂ ಒಂದು ಕ್ವಶನ್ಸ್ ಬರುತ್ತೆ. ನಮ್ಮಲ್ಲಿ ಕೆಂಪು ರಕ್ತಗಳ ಕೊರತೆಯಿಂದ, ಹಿಮೋಗ್ಲೋಬಿನ್ ಕೊರತೆಯಿಂದ, ಕಬ್ಬಿಣದ ಕೊರತೆಯಿಂದ ಬರುವಂತ ರೋಗ ಸಮಸ್ಯೆ ಯಾವುದು ಅಂತ ಕೇಳ್ತಾನೆ. ಅನಿಮಿಯಾ, ರಕ್ತಹೀನತೆ ಅಂತ ಕೇಳಿರ್ತೀರ, ಅನಿಮಿಯಾ ಬರುತ್ತೆ. ಓಕೆ, ಇದು ತುಂಬಾ ಇದ್ರೊಳಗೆ ಕ್ವಶನ್ಸ್ ಆಗ್ತವೆ. ಎರಡ್ ಸಾವಿರದ ಇಪ್ಪತ್ತೈದರೊಳಗೆ ಕರ್ನಾಟಕ ರಾಜ್ಯ ಸರ್ಕಾರ ಅನಿಮಿಯಾವನ್ನು ಹೋಗಿಸ್ಬೇಕು, ಹೋಗ್ಲಾಡಿಸ್ಬೇಕು ಅಂತ ಯೋಜನೆಯನ್ನ ರೂಪಿಸಿದೆ, ಗೊತ್ತಿರ್ಲಿ. ಪ್ರಾಥಮಿಕ ಶಾಲಾ ಅಂಕಲ ಹಂತದ ಮಕ್ಕಳುಗಳಿಗೆ ಮೂವತ್ತು ಮಿಲಿಗ್ರಾಮ್ಸ್ ಇರುವಂತ ಒಂದು ಟ್ಯಾಬ್ಲೆಟ್ಸ್ ಅನ್ನ ಎವರಿ ಚೈಲ್ಡ್, ಪ್ರತಿ ಮಗುವಿಗೆ ಟ್ವೈಸ್ ಎ ವೀಕ್, ವಾರಕ್ಕೆ ಎರಡು ಬಾರಿ ಇದನ್ನ ಕೊಡ್ತಾರೆ, ಈ ಟ್ಯಾಬ್ಲೆಟ್ಸ್ ಅನ್ನ ಕೊಡ್ತಾರೆ. ಕಾರಣ ಅನಿಮಿಯಾದಿಂದ ಭಾರತ ಮುಕ್ತವಾಗಬೇಕು ಅಂತ. ಭಾರತದಲ್ಲಿರುವಂತಹ ಎರಡು ದೊಡ್ಡ ಸಮಸ್ಯೆಗಳು ಅಂದ್ರೆ ಅಪೌಷ್ಟಿಕತೆ ಮತ್ತು ಅನಿಮಿಯಾ. ಓಕೆ, ಈ ಜಿಂಕ್ ಆನ್ಸರ್ ಅಲ್ಲ, ಐರನ್ ಕಬ್ಬಿಣದ ಆನ್ಸರ್ ಕರೆಕ್ಟ್ ಆನ್ಸರು. ತಾಮ್ರ ಇದಕ್ಕ ಇದಾದ್ಮೇಲೆ ಆನ್ಸರ್ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ನೆಕ್ಸ್ಟ್ ಮೆಗ್ನೀಷಿಯಂ ಮಾಂಸಖಂಡಗಳಲ್ಲಿರುತ್ತೆ, ಅದು ಕೂಡ ಆನ್ಸರ್ ಆಗಲ್ಲ. ನಮ್ಗೆ ಕೇಳಿರೋದು ಹಿಮೋಗ್ಲೋಬಿನ್ ನಲ್ಲಿ. ಆಗ ಇದಕ್ಕೆ ಕರೆಕ್ಟ್ ಆನ್ಸರ್ ಯಾವುದು ಅಂದ್ರೆ ಕಬ್ಬಿಣ, ಹಿಮೋಗ್ಲೋಬಿನ್. ಹಿಮೋಗ್ಲೋಬಿನ್ ನಲ್ಲಿರುವ ಒಂದು ಲೋಹ ಯಾವುದು ಅಂದ್ರೆ ಕಬ್ಬಿಣ. ಓಕೆ, ನೆಕ್ಸ್ಟ್ ಕ್ವಶನ್ಸ್ ಹೋಗೋಣ. R D X, R D X ಅನ್ನೋದು ಏನು ಅಂತ ಕೇಳಿದಾನೆ. ಆರ್ ಡಿ ಎಕ್ಸ್ ಅಂತ ಅಂದ್ರೆ ರಿಸರ್ಚ್ ಎಕ್ಸ್ಪ್ಲೋಸಿವ್ ಡಿಪಾರ್ಟ್ಮೆಂಟ್ ಅಂತ. ಅದು ರಿಸರ್ಚ್ ಎಕ್ಸ್ಪ್ಲೋಸಿವ್ ಅನ್ನುವಂತ ಪದನೇ ಇದೆ ಅದ್ರೊಳಗೆ. ಎಕ್ಸ್ಪ್ಲೋಸಿವ್ ಅಂದ್ಮೇಲೆ ಔಷಧಿ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ, ಇದು ಮೆಡಿಸಿನ್ಸ್ ಅಲ್ಲ. ಸ್ಥಳೀಯವಾಗಿ ತಯಾರಿಸುವಂತ ಬಾಂಬ್ ಅಂತ ಹೇಳ್ತಾರೆ, ಇದು ಕೂಡ ಅಲ್ಲ. ಸ್ಥಳೀಯವಾಗಿ ಇದನ್ನ ತಯಾರಿಸಬಲ್ಲ. ಅಮೋನಿಯಂ ನೈಟ್ರೇಟ್ ಅನ್ನ ಸ್ಥಳೀಯವಾಗಿ ತಯಾರಿಸುವಂತ ಬಾಂಬ್ ಅಂತ ಕರೆಯೋದು. ಅಮೋನಿಯಂ ನೈಟ್ರೇಟ್ ಅನ್ನ ಏನ್ ಮಾಡ್ತಾರೆ, ಪೌಡರ್ ರೂಪದಲ್ಲಿ ಹಾಕ್ಬಿಟ್ಟು ಬಾಲ್ಸ್ ಅನ್ನ ಹಾಕಿ ಬಟ್ಟೆಯನ್ನ ಬಿಗಿಯಾಗಿ ಕಟ್ಕೊಂಡ್ ಬಂದ್ಬಿಡ್ತಾರೆ. ಎರಡು ಬ್ಯಾಟ್ರಿಗಳಿಗೆ ಮತ್ತು ಟೈಮರ್ಗೆ ಕನೆಕ್ಟ್ ಮಾಡಿದಾಗ ಬ್ಲಾಸ್ಟ್ ಆಗುತ್ತೆ. ಇದನ್ನ ಪೂರರ್ ಬಾಂಡ್ ಅಂದ್ರೆ ಬಾಂಬ್, ಅಂದ್ರೆ ಬಡವರ ಬಾಂಬ್ ಅಂತಾನೆ ಕರೀತಾರೆ. ಓಕೆ, ನೀವು ಫರ್ಟಿಲೈಸರ್ಸ್ ಅಂತ ಕೇಳಿದೀರಾ, ರಸಗೊಬ್ಬರ ಅಂತ ಕೇಳಿದಾನೆ. ಆರ್ ಡಿ ಎಕ್ಸ್ ಅನ್ನೋದು ರಸಗೊಬ್ಬರ ಅಲ್ಲ. ಯೂರಿಯಾ, ಡಿ ಎ ಪಿ ಈ ತರದವೆಲ್ಲವೂ ಕೂಡ ರಸಗೊಬ್ಬರಗಳು. ಇದು ರಸಗೊಬ್ಬರ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ನೆಕ್ಸ್ಟ್ ಸ್ಫೋಟಕಗೊಳ್ಳುವ ರಾಸಾಯನಿಕ ವಸ್ತು ಇದೆ, ಕರೆಕ್ಟ್ ಆನ್ಸರ್ ಇದು. ಇದೊಂದು ಎಕ್ಸ್ಪ್ಲೋಸಿವ್ ಇದು. ಓಕೆ, ಟಿ ಎನ್ ಟಿ ಇವೆಲ್ಲ ಕೇಳಿದಿರಲ್ಲ, ಆ ತರ ಒಂದು ಸ್ಫೋಟಕ ವಸ್ತು ಇದು. Okay, next endoscopy. Endoscopy ಸಂಬಂಧಿಸಿರೋದು ಈ ಕೆಳಗಳಿಗೆ ಯಾವ ತರಲಿಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದಾನೆ. ಎಂಡೋಸ್ಕೋಪಿ ಅಂದ್ರೆ ಏನು ಅಂತ ಮೊದಲಿಗೆ ನೋಡೋಣ. ಎಂಡೋ ಅಂದ್ರೆ ಒಳಗಡೆ, ಹೆಸರೇ ನೀಟಾಗಿ ಹೇಳ್ತಾ ಇದೆ. ಎಂಡೋ ಅಂತಂದ್ರೆ ಇಂಟರ್ನಲ್, ಸ್ಕೋಪಿ ಅಂದ್ರೆ ವೀಕ್ಷಿಸೋದು. ಒಳ ಅಂಗಗಳನ್ನ ವೀಕ್ಷಿಸುವಂತ ಉಪಕರಣಗಳಿಗೆ, ಒಳ ಅಂಗಗಳನ್ನ ಅಂಗಗಳನ್ನು ವೀಕ್ಷಿಸುವಂತ ಉಪಕರಣಗಳಿಗೆ ನಾವೇನಂತ ಕರಿತೀವಿ ಅಂದ್ರೆ ಎಂಡೋಸ್ಕೋಪಿ ಅಂತ ಕರಿತೀವಿ. ಎಂಡೋಸ್ಕೋಪಿ ಯಾವ ತತ್ವದ ಮೇಲೆ ವರ್ಕ್ ಮಾಡ್ತಾ ಇದೆ ಅಂತ ಇನ್ನೂ ಒಂದು ಕ್ವಶನ್ಸ್ ಹೇಳ್ತಾನೆ. Total internal reflection of light, ಬೆಳಕಿನ ಸಂಪೂರ್ಣ ಆಂತರಿಕ ಪ್ರತಿಫಲನದ ಮೇಲೆ ವರ್ಕ್ ಮಾಡುತ್ತೆ. ಇದ್ರ ಮೇಲೆ ತುಂಬಾ ಕ್ವಶನ್ಸ್ ಅನ್ನ ನೀವು ನೋಡಿದೀರಾ ಫಿಸಿಕ್ಸ್ ಅಲ್ಲಿ. ವಜ್ರ ಒಳೆಯಲು ಕಾರಣ ಏನು? ಮರುಭೂಮಿಯಲ್ಲಿ ಮರೀಚಿಕೆಗಳು ಕಾಣಿಸಿಕೊಳ್ಳಲು ಕಾರಣ ಏನು? ಎಂಡೋಸ್ಕೋಪಿ ಯಾವ ತತ್ವದ ಮೇಲೆ ಕೆಲಸ ಮಾಡುತ್ತೆ? ಆಪ್ಟಿಕಲ್ ಫೈಬರ್ ಯಾವ ತತ್ವದ ಮೇಲೆ ಕೆಲಸ ಮಾಡ್ತವೆ? ದ್ಯುತಿ ಉಪಕರಣಗಳು ಯಾವ ತತ್ವದ ಮೇಲೆ ಕೆಲಸ ಮಾಡ್ತವೆ? ಮತ್ತೆ ಪ್ಲಾಸ್ ಬೋರ್ಡ್ ಯಾವ ತತ್ವದ ಮೇಲೆ ಕೆಲಸ ಮಾಡುತ್ತೆ? ರಿಫ್ಲೆಕ್ಟರ್ ಬೋರ್ಡ್ ಯಾವ ತತ್ವದ ಮೇಲೆ ಕೆಲಸ ಮಾಡುತ್ತೆ ಅಂತ ಕೇಳಿದ್ರೆ ಬೆಳಕಿನ ಸಂಪೂರ್ಣ ಆಂತರಿಕ ಪ್ರತಿಫಲನ, total internal reflection of light. Okay, ಈಗ ಆಪ್ಷನ್ಸ್ ಗಳಿಗೆ ಬರೋಣ. ಆರ್ಕಿಟೆಕ್ಚರ್ ಅಲ್ಲಿ ಬಳಸ್ತಾರೆ ಅಂತ ಕೇಳ್ತಾರೆ. ಆರ್ಕಿಟೆಕ್ಚರ್ ಅಲ್ಲಿ ಇದು ಬರಲ್ಲ. ಆರ್ಕಿಟೆಕ್ಚರ್ ಅಂತಂದ್ರೆ ಈಗ ಬಿಲ್ಡಿಂಗ್ ಇದೆಲ್ಲ ಕಟ್ಸ್ಬೇಕಾದ್ರೆ ಒಂದು ಯಾವ ಶೇಪ್ ಅಲ್ಲಿ ಬರ್ಬೇಕು, ಡಿಸೈನ್ ಹೇಗ್ ಬರ್ಬೇಕು ಅಂತ ಮಾಡ್ತಾರಲ್ಲ ಅದು. ಇಂಜಿನಿಯರಿಂಗ್ ಅಲ್ಲಿ ಇದನ್ನ ಬಳಸಲ್ಲ. ಓಕೆ, ನೆಕ್ಸ್ಟ್ ಬಣ್ಣಗಳ ಬಳಿಯುವಿಕೆ ಅಂತ ಹೇಳಿದರೆ ಥಿನ್ ಫಿಲಮ್ ಆಫ್ ಇರ್ಬೋದು ಅಥವಾ ಒಳೆಯೋದು ಕೂಡ ಆಗಿರ್ಬೋದು, ಇದ್ರೊಳಗೆ ಇದನ್ನ ಬಳಸಲ್ಲ. ಅಂದ್ರೆ ವೈದ್ಯಕೀಯ ಕ್ಷೇತ್ರದಲ್ಲಿ ಬಳಸ್ತೀವಿ. ವೈದ್ಯಕೀಯ ಕ್ಷೇತ್ರದಲ್ಲಿ ಎಲ್ಲಿ ಬಳಸ್ತೀವಿ ಅಂದ್ರೆ ಒಳ ಅಂಗಗಳಲ್ಲಿ ಏನಾದ್ರು ಸಮಸ್ಯೆ ಇದ್ರೆ ಅದನ್ನ ವೀಕ್ಷಿಸೋದಕ್ಕೆ ಬಳಸ್ತೀವಿ. ಫಾರ್ ಎಕ್ಸಾಂಪಲ್, ನಮ್ಮ ಗಂಟ್ಲು ಒಳಗೆ ಎಂಡೋಸ್ಕೋಪಿಯನ್ನ ತೋರ್ಸಿದ್ರೆ ನಮ್ಮ ಸಣ್ಣ ಕರಳುವರೆಗೆ ಏನಿದೆ ಅನ್ನೋದನ್ನ ನಾವು ನೋಡ್ಬೋದು. ಕಾರಣ ಇದು total internal reflection of light, ಬೆಳಕಿನ ಸಂಪೂರ್ಣ ಆಂತರಿಕ ಪ್ರತಿಫಲನ ತತ್ವದ ಮೇಲೆ ಕೆಲಸ ಮಾಡುತ್ತೆ. ರೀಸೆಂಟ್ ಆಗಿ ಮೈಸೂರಿನಲ್ಲಿ ಒಂದು ಸಣ್ಣ ಮಗುದು ಬರ್ಡೇ ಮಾಡ್ತಿದ್ದಾರೆ. ಬರ್ಡೇ ಮಾಡ್ಬೇಕಾದ್ರೆ ಯಾರೋ ಒಬ್ರು ರಿಲೇಟಿವ್ಸ್ ಮಗುಗೆ ರಿಂಗ್ ಅನ್ನ ಹಾಕಿದ್ದಾರೆ. ರಿಂಗ್ ಅನ್ನ ಎಕ್ಸಾಕ್ಟ್ ಆಗಿ ಮಾಡ್ಸಿರಲ್ಲ, ಕಾರಣ ಅದು ಪ್ರೆಸೆಂಟೇಶನ್ ಕೊಡ್ತಾ ಇರೋದು ಲೂಸ್ ಆಗಿರುತ್ತೆ. ಇವರೆಲ್ಲ ಫೋಟೋನಲ್ಲಿ ಬಿಸಿ ಇದ್ದಾಗ ಮಗು ಅದನ್ನ ನುಂಗ್ಬಿಟ್ಟಿರುತ್ತೆ. ನುಂಗ್ಬಿಟ್ಟಾದ್ಮೇಲೆ ಉಸಿರು ಕಟ್ಕೊಂಡು ನೀಲಿ ಕಲರ್ ಗೆಟ್ ಮಗು ಟರ್ನ್ ಆಗ್ಬಿಡುತ್ತೆ. ಇಮಿಡಿಯೇಟ್ ಆಗಿ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾರೆ. ಹಾಸ್ಪಿಟ್ಲ್ ಕರ್ಕೊಂಡು ಹೋದಾಗ ಆ ಲಕ್ಷಣಗಳು, ನೀಲಿ ಚುಕ್ಕೆಗಳು ಏನಂತ ತೋರಿಸ್ತವೆ ಅಂದ್ರೆ ಆಕ್ಸಿಜನ್ ಕಡಿಮೆ ಆಗಿದೆ, ಉಸಿರಾಟಕ್ಕೆ ತೊಂದರೆ ಆಗ್ತಾ ಇದೆ ಅನ್ನೋದು ಗೊತ್ತಾಗಿರುತ್ತೆ. ಡಾಕ್ಟರ್ ಅವಾಗ ಎಂಡೋಸ್ಕೋಪಿಯನ್ನ ಮಾಡಿದಾಗ ಆ ರಿಂಗು ಕಾಣಿಸ್ಕೊಳ್ಳುತ್ತೆ. ಅಂದ್ರೆ ಒಳ ಅಂಗಗಳನ್ನ ವೀಕ್ಷಿಸೋದಕ್ಕೆ ಇದನ್ನ ಬಳಸ್ತಾರೆ ಅಂತ ಗೊತ್ತಿದ್ರೆ ಸಾಕು. ಓಕೆ, ಅಂದ್ರೆ ವೈದ್ಯಕೀಯ ಕ್ಷೇತ್ರದಲ್ಲಿ, ಮೆಡಿಕಲ್ ಫೀಲ್ಡ್ ಅಲ್ಲಿ ಇದನ್ನ ಬಳಸ್ತೀವಿ. ಆಮ್ಲದ ಮಳೆ, acid rain. Okay, acid rain ಅನ್ನುವಂಥ ಪದವನ್ನ ಆಗ್ನೆಸ್ ಸ್ಮಿತ್ ಅನ್ನುವಂಥವ್ರು ಮೊಟ್ಟ ಮೊದಲಿಗೆ ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ಪ್ರಶ್ನೆ ಏನೇನ್ ಕೇಳಿದಾನೆ, ಕಾರಣ ಏನು, ಆಮ್ಲದ ಮಳೆಗೆ ಕಾರಣ ಏನು ಅಂತ. ಆಮ್ಲದ ಮಳೆ ಬಗ್ಗೆ ಒಂದ್ ಸ್ವಲ್ಪ ನೋಡೋಣ. ಆಮ್ಲದ ಮಳೆಯಲ್ಲಿ ಎರಡು ಆಸಿಡ್ಗಳಿರ್ತವೆ. ಒಂದು H two S O four ಅಂತ ಹೇಳ್ತೀವಿ, ಸಲ್ಫ್ಯೂರಿಕ್ ಆಸಿಡ್ ಅಂತ ಹೇಳ್ತೀವಿ. ಇನ್ನೊಂದು nitric acid H N O three ಅಂತ ಹೇಳ್ತೀವಿ. ಇವೆರಡು ಯಾವತ್ತು ಅಂದ್ರೆ seventy percent of sulphuric acid, ಗಂಧಕಾಮ್ಲ ಎಪ್ಪತ್ತು ಪರ್ಸೆಂಟ್, ಮೂವತ್ ಪರ್ಸೆಂಟ್ ಅಷ್ಟು ನೈಟ್ರಿಕ್ ಆಮ್ಲ, ಇವೆರಡರ ಮಿಶ್ರಣವನ್ನ ನಾವೇಂತ ಕರಿತೀವಿ ಅಂದ್ರೆ ಆಸಿಡ್ ರೈನ್ ಅಂತ ಕರಿತೀವಿ, ಆಮ್ಲದ ಮಳೆ ಅಂತ ಕರಿತೀವಿ. ಓಕೆ, ಈ ಸಲ್ಫ್ಯೂರಿಕ್ ಆಸಿಡ್ ಹೆಂಗ್ ಉತ್ಪತ್ತಿ ಆಗುತ್ತೆ ಅಂತ ಅಂದ್ರೆ ವಾಹನಗಳ ಹೊಗೆನಲ್ಲಿ ಅಥವಾ ಇದರಿಂದ ಹೊಗೆಯಿಂದ ಬಂದಂತದ್ರಲ್ಲಿ ಸ್ವಲ್ಪ ಟ್ರಯಾಕ್ಸೈಡ್ ಇರುತ್ತೆ, ಇದು ಮಳೆ ನೀರಿನ ಜೊತೆ ಸೇರ್ಕೊಳ್ಳುತ್ತೆ, ಏನಾಗುತ್ತೆ? ಸಲ್ಫ್ಯೂರಿಕ್ ಆಸಿಡ್ ಆಗುತ್ತೆ, H two S O four ಆಗುತ್ತೆ. ನಿಮ್ಗೆ ಗೊತ್ತಿದೆ, ಗುಡುಗು ಮತ್ತು ಸಿಡಿಲಿಂದ ವಾತಾವರಣದಲ್ಲಿ ನೈಟ್ರಿಕ್ ಆಕ್ಸೈಡ್ ಉತ್ಪತ್ತಿ ಆಗುತ್ತೆ, ಇದು ಮಳೆ ನೀರಿನ ಜೊತೆ ಸೇರ್ಕೊಳ್ಳುತ್ತೆ, ನೈಟ್ರಿಕ್ ಆಸಿಡ್ ಆಗುತ್ತೆ, ಎಚ್ ಎನ್ ಓ ತ್ರೀ ಆಗುತ್ತೆ. ಓಕೆ, ಈಗ ಆದಾಗ ಆಮ್ಲದ ಮಳೆ ಉತ್ಪತ್ತಿ ಆಗುತ್ತೆ, ಆಸಿಡ್ ರೈನ್ ಅಂತ ಕರೀತಾರೆ. ಇದ್ರ ಪಿ ಎಚ್ ಎಷ್ಟಿರುತ್ತೆ ಅಂತ ಕೇಳ್ತಾನೆ, less than five point six ಅನ್ನೋದು ಕರೆಕ್ಟ್ ಆನ್ಸರ್. ಐದು ಪಾಯಿಂಟ್ ಆರಕ್ಕಿಂತ ಕಡಿಮೆ ಇರುತ್ತೆ. ಇದನ್ನ ಯು ಪಿ ಎಸ್ ಸಿ ನಲ್ಲೇ ಕೇಳಿದ್ದಾನೆ, ಗೊತ್ತಿರ್ಲಿ. ಆಸಿಡ್ ರೈನ್, ಆಸಿಡ್ ರೈನ್ಗೆ ಕಾರಣವಾದ ಎರಡು ಆಮ್ಲಗಳು ಯಾವುವು ಅನ್ನೋದು, ಎರಡು ಅನಿಲಗಳು ಯಾವುವು ಅನ್ನೋದು ಕ್ವಶನ್ಸ್ ಆಗುತ್ತೆ. S N S O three ಮತ್ತು ನೈಟ್ರಿಕ್ ಆಕ್ಸೈಡ್. ಆಮ್ಲದ ಮಳೆಗೆ ಕಾರಣವಾಗಿರುವಂತಹ ಎರಡು ಆಮ್ಲಗಳು ಯಾವುವು ಅಂತ ಕೇಳ್ತಾನೆ, ಸಲ್ಫ್ಯೂರಿಕ್ ಆಸಿಡ್ ಮತ್ತು ನೈಟ್ರಿಕ್ ಆಸಿಡ್. ಆಮ್ಲದ ಮಳೆ ಎನ್ನುವಂತ ಪದವನ್ನು ಉಪಯೋಗಿಸೋರು ಮೊಟ್ಟ ಮೊದಲಿಗೆ ಹ್ಯಾಗ್ನಿ ಸ್ಮಿತ್ ಅನ್ನುವಂಥವ್ರು. ಆ ನೀವು ಸೌತ್ ಆಫ್ರಿಕಾದ ರಾಷ್ಟ್ರದಲ್ಲಿ ಯಾಕೆ ಇದು ಜಾಸ್ತಿ ಆಗಿದೆ, ಏನಾಯ್ತು ಅಂತಂದ್ರೆ ಎಂಟೈರ್ ರಾಷ್ಟ್ರ ಬರ್ಡ್ ಆಗೋಯ್ತು, ಸುತ್ತ ಸಾವನ್ನ ಇದಂದ್ರೆ ಜೀವಂತವಾಗಿರುವೆಲ್ಲ ಸುತ್ತೋಗ್ಬಿಟ್ಟು ಡ್ಯೂ ಟು ಆಸಿಡ್ ರೈನ್. ಇದು ಒಂದು ರಾಷ್ಟ್ರದಲ್ಲಿ ಆಗಿದಂಥದ್ದು. ಪಿ ಎಚ್ ವ್ಯಾಲ್ಯೂ ಎಷ್ಟಿರುತ್ತೆ ಅಂತ ಕೇಳ್ತಾನೆ, ಫೈವ್ ಪಾಯಿಂಟ್ ಸಿಕ್ಸ್ ಗಿಂತ ಕಡಿಮೆ ಇರುತ್ತೆ. ಇವಾಗ ಆಪ್ಷನ್ಸ್ ಹೋಗೋಣ. ವಾಹನದ ಮಾಲಿನ್ಯ ಅಂದ್ರೆ ಏರ್ ಪೊಲ್ಯೂಷನ್ ಅಂತ ಇದು ಇಂಡೈರೆಕ್ಟ್ ಆಗಿ ಹೇಳ್ತಾ ಇರೋದು. ವಾಹನ ಮಾಲಿನ್ಯದಿಂದಲೇ ಈ ಅನಿಲಗಳು ಬಿಡುಗಡೆ ಆಗೋದು, ಈ ಅನಿಲಗಳು ಬಿಡುಗಡೆ ಆಗೋದ್ರಿಂದನೇ ಆಸಿಡ್ ರೈನ್ ಆಗೋದು. ಅದರಿಂದ ವಾಹನಗಳ ಮಾಲಿನ್ಯ ಅನ್ನೋದು ಕರೆಕ್ಟ್ ಆನ್ಸರ್. ಕರೆಕ್ಟ್ ಆನ್ಸರ್ ಆದ್ಮೇಲೆ ಇನ್ನು ಉಳಿದದ್ದು ಅವಶ್ಯಕತೆ ಇಲ್ಲ. ಜಲ ಮಾಲಿನ್ಯದಿಂದ ಇದು ಆಸಿಡ್ ರೈನ್ ಆಗಲ್ಲ. ಕೈಗಾರಿಕಾ ಮಾಲಿನ್ಯದಿಂದ ಮೇಜರ್ ಆಗಲ್ಲ, ಕಂಪೇರ್ ಟು ಕೈಗಾರಿಕಾ ಮಾಲಿನ್ಯಗಳಿಗೆ ನಾವು ಹೋಲಿಸಿದ್ರೆ ವಾಹನ ಮಾಲಿನ್ಯ ಮೇಜರ್ ರೋಲ್ ಆಗಿರುತ್ತೆ. ನೆಕ್ಸ್ಟ್, ಅಣು ಬಾಂಬನ್ನ, ನ್ಯೂಕ್ಲಿಯರ್ ಬಾಂಬನ್ನ ಎಕ್ಸ್ಪ್ಲೋಸ್ ಮಾಡೋದ್ರಿಂದ ಆಗಲ್ಲ. ಓಕೆ, ಈಗ ಕರೆಕ್ಟ್ ಆನ್ಸರ್ ಯಾವುದು ಅಂತಂದ್ರೆ ವಾಹನಗಳ ಮಾಲಿನ್ಯ ಅನ್ನೋದು ಕರೆಕ್ಟ್ ಆನ್ಸರ್ ಆಗುತ್ತೆ. ಓಕೆ, ನೆಕ್ಸ್ಟ್ ಇದಕ್ಕೆ ಹೋಗೋಣ. ಮಾನವನ ಶರೀರದಲ್ಲಿ ಕೊಲೆಸ್ಟ್ರಾಲ್ ಇರುವುದು ಯಾವ ಭಾಗದಲ್ಲಿ? ಓಕೆ, ಕೊಲೆಸ್ಟ್ರಾಲ್ ಉತ್ಪತ್ತಿಯಾಗುವುದು ಲಿವರ್ನಲ್ಲಿ. ಓಕೆ, ಕನ್ನಡದಲ್ಲಿ ಲಿವರ್ಗೆ ಲಿವರ್ ಅಂತ ಹೇಳ್ತೀವಿ, ಇಂಗ್ಲಿಷ್ ಅಲ್ಲಿ. ಕನ್ನಡದಲ್ಲಿ ಯಕೃತ್ ಅಂತ ಕರೀತಾರೆ, ಯಕೃತ್. ಪಿತ್ತಕೋಶ ಅಂತ ಕರೀತಾರೆ, ಪಿತ್ತಕೋಶ. ಲೋಕಲ್ ಲ್ಯಾಂಗ್ವೇಜ್ ಅಲ್ಲಿ ಈಲಿ ಅಂತಾನು ಹೇಳ್ತಾರೆ. ಓಕೆ, ಇಲ್ಲಿ ಉತ್ಪತ್ತಿಯಾದಂತಹ ಇದು ಕೊಲೆಸ್ಟ್ರಾಲ್ ಎಲ್ಲಿಗೆ ಬರುತ್ತೆ ಅಂದ್ರೆ ರಕ್ತಕ್ಕೆ ಬರುತ್ತೆ. ಅದರಿಂದ ರಕ್ತ ಮೊದಲನೇ ಆಪ್ಷನ್ಸ್ ಇದೆ, ರಕ್ತ ಕರೆಕ್ಟ್ ಆನ್ಸರ್, ಬ್ಲಡ್. ನಿಮ್ಗೆ ಗೊತ್ತಿದೆ ಕೊಲೆಸ್ಟ್ರಾಲ್ ಮಟ್ಟ ಜಾಸ್ತಿ ಆದ್ರೆ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ಹೇಳ್ತಾರೆ. ಕಾರಣ ರಕ್ತನಾಳದ ಒಳಭಾಗದಲ್ಲಿ ಕೊಲೆಸ್ಟ್ರಾಲ್ ಸ್ಟೋರ್ ಆಗ್ತಾ ಬಂದ್ಬಿಡುತ್ತೆ. ಇದನ್ನೇ ಬ್ಲಾಕೆಟ್ಸ್, ಸಣ್ಣದಾಗಿ ಸ್ಟೋರ್ ಆಗೋದನ್ನ ಬ್ಲಾಕೆಟ್ಸ್ ಅಂತ ಕರಿತೀವಿ. ಆಂಜಿಯೋಪ್ಲಾಸ್ಟಿ ಮಾಡಿ ಸರಿಪಡಿಸ್ತಾರೆ. ಇನ್ನು ಜಾಸ್ತಿ ಆಗ್ಬಿಟ್ರೆ ಏನಾಗುತ್ತೆ ಅಂತಂದ್ರೆ ಇದನ್ನ ಓಪನ್ ಮಾಡಿ ಆ ಕೊಬ್ಬನ್ನೆಲ್ಲ ತೆಗೆದು ಆಪರೇಷನ್ ನ ಮಾಡ್ತಾರೆ. ಇದನ್ನ ಬೈಪಾಸ್ ಸರ್ಜರಿ ಅಂತ ಕರೀತಾರೆ. Bypass surgery, open heart surgery ಅಂತಾನು ಹೇಳ್ತೀವಿ. ಓಕೆ, ಓಪನ್ ಹಾರ್ಟ್ ಸರ್ಜರಿ ಅಂದ್ರೆ ಹಾರ್ಟ್ ಅಟ್ಯಾಕ್ ಪ್ರಮುಖವಾಗಿ ಕಾರಣವಾಗೋದು ಇದು. ಓಕೆ, ಕೊಲೆಸ್ಟ್ರಾಲ್ ಇರುತ್ತೆ. ಇದು ಆನ್ಸರ್ ಆದ್ಮೇಲೆ ಮೂರರ ಅವಶ್ಯಕತೆ ಇಲ್ಲ, ಕೊಟ್ಟಿರೋದ್ರಿಂದ ಇನ್ನೊಂದ್ಸಲ ನೋಡೋಣ. ಶ್ವಾಸಕೋಶದಲ್ಲಿ ಕೊಲೆಸ್ಟ್ರಾಲ್ ಇರಲ್ಲ, ತಪ್ಪು ಆನ್ಸರು. ಹೊಟ್ಟೆನಲ್ಲಿರಲ್ಲ, ಸ್ಟೊಮಕ್ ಅಲ್ಲಿ ಇರಲ್ಲ, ಅಡಿಪೋಸ್ ಟಿಶ್ಯೂಸ್ ಆಗಿರುತ್ತೆ, ಕೊಬ್ಬಿರಲ್ಲ ಇದ್ರೊಳಗೆ. ಹೃದಯದಲ್ಲಿ ಇರಲ್ಲ. ರಕ್ತ ಕರೆಕ್ಟ್ ಆನ್ಸರು. ಕೊಲೆಸ್ಟ್ರಾಲ್ ಅಲ್ಲಿ ಎರಡು ರೀತಿ ಕೊಲೆಸ್ಟ್ರಾಲ್ ಇದೆ, ಒಂದು ಗುಡ್ ಕೊಲೆಸ್ಟ್ರಾಲ್, ಇನ್ನೊಂದು ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ. ಬ್ಯಾಡ್ ಕೊಲೆಸ್ಟ್ರಾಲ್ ನಮ್ಮ ಆರೋಗ್ಯ ಮೇಲೆ ದುಷ್ಪರಿಣಾಮವನ್ನ ನೀಡುವಂಥದ್ದು. ಓಕೆ, ಹಾ ಓಕೆ, ಇಷ್ಟು ಹತ್ತು ಕ್ವಶನ್ಸ್ ಅನ್ನ ನೋಡಿದ್ವಿ. ಈ ತರ ಅನಾಲಿಸಿಸ್ ಅನ್ನ ಮಾಡ್ಬೇಕು. ಯಾವುದು ಕರೆಕ್ಟು, ಯಾವುದು ಕರೆಕ್ಟ್ ಇರೋಕ್ ಸಾಧ್ಯತೆ ಇಲ್ಲ. ಮೊದಲು ಕರೆಕ್ಟ್ ಇಲ್ಲದಿರೋಕ್ ಸಾಧ್ಯತೆ ಇರೋದನ್ನ ತೆಗೆದ್ಬಿಟ್ಟು ಕರೆಕ್ಟ್ ಆಗಿರೋದನ್ನ ಇನ್ನೂ ಒಂದ್ಸಲ ಯೋಚನೆ ಮಾಡಿ ಟಿಕ್ ಮಾಡ್ಬೇಕು. ಒಂದು ಕ್ವಶನ್ಸ್ಗೆ ನಾಲ್ಕು ಆಪ್ಷನ್ಸ್ ಕೊಟ್ಟಿರ್ತಾರೆ. ಮೊದಲನೇ ಆಪ್ಷನ್ಸ್ ಅನ್ನ ಆನ್ಸರ್ ಅಂತ ನೀವು ಟಿಕ್ ಮಾಡಿದ್ರೆ ಎರಡು ಬಾರಿ ಯೋಚನೆ ಮಾಡಿ ಟಿಕ್ ಮಾಡ್ಬೇಕು. ನಿಮ್ಮನ್ನ ಮೋಸಗೊಳಿಸುವಂತ ಪದ ಅದಾಗಿರುತ್ತೆ, ಆ ರೀತಿಯಲ್ಲಿ ಮಾಡ್ಬೇಕು. ಈ ನಾಲ್ಕು ಆಪ್ಷನ್ಸ್ ಅಲ್ಲ ಅಂತ ಅಂದ್ರೆ ಐದನೇ ಆಪ್ಷನ್ಸ್ ಅನ್ನ ಕ್ರಿಯೇಟ್ ಮಾಡಕ್ ಹೋಗ್ಬಾರ್ದು. ಇರೋ ನಾಲ್ಕರಲ್ಲಿ ಬೆಸ್ಟ್ ಆಪ್ಷನ್ಸ್ ಅನ್ನ ಚೂಸ್ ಮಾಡ್ಬೇಕು. ಓಕೆ, ಈ ನಿಮ್ಗೆ ಗ್ರೇಸ್ ಮಾರ್ಕ್ಸ್ ಅಂತ ಗೊತ್ತಿದೆ. ಗ್ರೇಸ್ ಮಾರ್ಕ್ಸ್ ಯಾವಾಗ ಸಿಗುತ್ತೆ ಅಂತ ಅಂದ್ರೆ ಈ ತರ ನಾಲ್ಕು ಅಲ್ಲ ಅನ್ನೋದನ್ನ ನೀವು ಅಟೆಂಡ್ ಮಾಡಿದ್ರೆ ಏನಾಗುತ್ತೆ, ಗ್ರೇಸ್ ಮಾರ್ಕ್ಸ್ ಸಿಗುತ್ತೆ. ನಿಮ್ಗೆ ಅಕಾಡೆಮಿಕ್ ಎಕ್ಸಾಮ್ ನಲ್ಲಿ ಏನಾಗುತ್ತೆ, ಗ್ರೇಸ್ ಮಾರ್ಕ್ಸ್ ಎಷ್ಟನ್ನ ಡಿಕ್ಲೇರ್ ಮಾಡ್ತಾನೋ ಅಷ್ಟನ್ನ ಅಟೆಂಡ್ ಮಾಡಿರ್ಲಿ ಮಾಡಿರ್ದಿರ್ಲಿ ಕೊಟ್ಬಿಡ್ತಾರೆ. ಆದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ನಲ್ಲಿ ಯಾವ್ದಾದ್ರು ತಪ್ಪಾಗಿದ್ರೆ ಅದನ್ನ ಕ್ವಶನ್ಸ್ ಅನ್ನ ಅಟೆಂಡ್ ಮಾಡಿದ್ರೆ ಮಾತ್ರ ಗ್ರೇಸ್ ಮಾರ್ಕ್ಸ್ ಸಿಗುತ್ತೆ. ಆ ತರದವನ್ನ ಅಟೆಂಡ್ ಮಾಡ್ಬೇಕು. ಈ ರೀತಿ ನೀವು ಅನಾಲಿಸಿಸ್ ನ ಹೆಚ್ಚಿಗೆ ಮಾಡಿದ್ರೆ, ಹೆಚ್ಚಿಗೆ ಪೇಪರ್ ಅನ್ನ ಓದಿ ಅನಾಲಿಸಿಸ್ ಮಾಡಿ ಈ ತರ ಮಾಡಿದ್ರೆ ನಿಮ್ಮ ಕಾನ್ಫಿಡೆನ್ಸ್ ಬಿಲ್ಡ್ ಅಪ್ ಮಾಡ್ತಾ ಹೋಗುತ್ತೆ. ಮುಂದೆ ಫ್ಯೂಚರ್ ಅಲ್ಲಿ ಬರುವಂತ ಎಕ್ಸಾಮ್ ನ ಕಾನ್ಫಿಡೆಂಟ್ ಆಗಿ ಬರೆಯೋದಕ್ಕೆ, ಸೆಲ್ಫ್ ಕಾನ್ಫಿಡೆನ್ಸ್ ಇಂದ ಬರೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಈ ತರದ ಪ್ರಾಕ್ಟೀಸ್ ಅನ್ನ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಹತ್ತು ಕ್ವಶನ್ಸ್ ಎಲ್ಲ ಒಂದು ತರಗತಿಯನ್ನ ಮುಗಿಸೋಣ. ಧನ್ಯವಾದಗಳು.